ಕೇಂದ್ರ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮೇಲೆ ಹುನ್ನಾರ ನಡೆಸ್ತಕ್ಕಂಥದ್ದು ಸಾಮಾನ್ಯ ಜನತೆಗೆಲ್ಲವೂ ಅರ್ಥ ಆಗಿದೆ. ಎಲ್ಲೂ ಕೂಡ ಈ ಥರದ ಮುಖ್ಯಮಂತ್ರಿಗಳ ಮೇಲೆ ಶೋಕಾಸ್ ನೋಟಿಸ್ ಕೊಡ್ತಕ್ಕಂಥದ್ದು ದೇಶದಲ್ಲೇ ಈ ಥರದ ಏಕಾಏಕಿ ನಡೆದಿಲ್ಲ. ನಮ್ಮ ಗೌತಮ್ ಅವರು ಹೇಳಿದಾಗೆ ಇನ್ನೂರು ಪುಟಗಳ ಒಂದು ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡಿದಾಗ ಅದನ್ನು ಓದಬೇಕಾದ್ರೆ ವಕೀಲರಾದಂಥ ಮುಖ್ಯಮಂತ್ರಿಗಳೇ ತಾವಾಗಿ ಹೇಳಿದ್ದಾರೆ, ಅದು ಹತ್ತು ದಿವಸ ಬೇಕು ಅಂತದನ್ನ ಅರ್ಧ ಗಂಟೆಯಲ್ಲಿ ಶೋಕಾಸ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಜನಪ್ರಿಯ ಸರ್ಕಾರವನ್ನು ದಮನಗೊಳಿಸ್ತಕ್ಕಂಥ ಕೆಲಸ ಇದಾಗಿದೆ. ಮತ್ತೆ ಮುಖ್ಯಮಂತ್ರಿಗಳನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ಬಿಜೆಪಿ ಅವರು ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಬಹಳ ಗುರುತರವಾಗಿ ಇದನ್ನು ವಿರೋಧಿಸ್ತಾ ಇದೆ. ಕೇಂದ್ರ ಸರ್ಕಾರ ಆದಷ್ಟು ಬೇಗ ಗವರ್ನರ್ ಅವರಿಗೆ ಆದೇಶವನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಆ ಒಂದು ಶೋಕಾಸ್ ನೋಟಿಸ್ ಅನ್ನ ಹಿಂಪಡಿತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅಲ್ಲಿವರೆಗೂ ಕೂಡ ಇಡೀ ರಾಜ್ಯ ಮತ್ತು ದೇಶದಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ಸಿನ ಹೋರಾಟ ನಡೀತಾ ಇರ್ತದೆ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
ಬಿಜೆಪಿ ಸರ್ಕಾರಕ್ಕೆ, ಯಡಿಯೂರಪ್ಪನ ಮಗನಿಗೆ, ರಾಜ್ಯಪಾಲರಿಗೆ, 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 ಬಿಜೆಪಿ.
ಸಿದ್ದರಾಮಣ್ಣನ್ಗೆ, ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಣ್ಣನ್ಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.